9ನೇ ತರಗತಿ ವಿಜ್ಞಾನ ವಿಷಯದ ಪಾಠ 2, ನಮ್ಮ ಸುತ್ತಲಿನ ದ್ರವ್ಯವು ಶುಧ್ಧವೇ? ಈ ಪಾಠದ ಎರಡನೇ ವಿಡಿಯೋ ಇದಾಗಿದೆ. ಪಠ್ಯದ ಪ್ರಶ್ನೆಗಳಿಗೆ ಉತ್ತರಗಳು. 1. ವಸ್ತು ಎಂದರೇನು? ದ್ರವ್ಯದ ಶುದ್ಧ ರೂಪವನ್ನು ವಸ್ತು ಎನ್ನುತ್ತೇವೆ. 2. ಸಮರೂಪ ಮತ್ತು ಅಸಮರೂಪ ಮಿಶ್ರಣಗಳಿಗಿರುವ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಸಮರೂಪ ಮಿಶ್ರಣಗಳು ಮತ್ತು ಅಸಮರೂಪ ಮಿಶ್ರಣಗಳ ನಡುವಿನ ವ್ಯತ್ಯಾಸ ಹೀಗಿದೆ. ಏಕರೂಪ ಸಂಯೋಜನೆ ಹೊಂದಿರುವ ಮಿಶ್ರಣಗಳನ್ನು ಸಮರೂಪ ಮಿಶ್ರಣ ಅಥವಾ ದ್ರಾವಣಗಳು ಎನ್ನುತ್ತೇವೆ. ವಿಭಿನ್ನ ಘಟಕಾಂಶಗಳನ್ನು ಹೊಂದಿದ್ದು ಭೌತಿಕವಾಗಿ ನಿರ್ದಿಷ್ಟ ಭಾಗಗಳನ್ನೊಳಗೊಂಡ ಮಿಶ್ರಣಗಳನ್ನು ಅಸಮರೂಪ ಮಿಶ್ರಣಗಳು ಎನ್ನುತ್ತೇವೆ. ಸಮರೂಪ ಮಿಶ್ರಣಗಳಿಗೆ ಉದಾಹರಣೆ ನೀರಿನಲ್ಲಿ ಕರಗಿರುವ ಉಪ್ಪು, ನೀರಿನಲ್ಲಿ ಕರಗಿರುವ ಸಕ್ಕರೆ. ಅಸಮರೂಪ ಮಿಶ್ರಣಗಳಿಗೆ ಉದಾಹರಣೆ ಸೋಡಿಯಂ ಕ್ಲೋರೈಡ್ ಮತ್ತು ಕಬ್ಬಿಣ ಚೂರಿನ ಮಿಶ್ರಣ, ಉಪ್ಪು ಮತ್ತು ಸಲ್ಫರ್ ಮಿಶ್ರಣ, ತೈಲ ಮತ್ತು ನೀರಿನ ಮಿಶ್ರಣಗಳು. ಸಮರೂಪ ಮಿಶ್ರಣವು ವಿಭಿನ್ನ ಸಂಯೋಜನೆಯನ್ನು ಹೊಂದಿರಬಹುದು. 3. ದ್ರಾವಣ ಎಂದರೇನು? ಎರಡು ಅಥವಾ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವನ್ನು ದ್ರಾವಣ ಎನ್ನುವರು. ಉದಾಹರಣೆ ನಿಂಬೆಹಣ್ಣಿನ ರಸ, ಸೋಡಾ ನೀರು. ಸಾಮಾನ್ಯವಾಗಿ ದ್ರಾವಣ ಎಂದರೆ ದ್ರವ ವಸ್ತುವಾಗಿದ್ದು ಘನ, ದ್ರವ ಅಥವಾ ಅನಿಲ ವಸ್ತುವು ಕರಗಿರುತ್ತದೆ ಎಂದು ನಾವು ಯೋಚಿಸುತ್ತೇವೆ. ಆದರೆ ನಾವು ಘನರೂಪದ ದ್ರಾವಣಗಳನ್ನು, ಅಂದರೆ ಮಿಶ್ರಲೋಹಗಳು ಮತ್ತು ಅನಿಲ ರೂಪದ ದ್ರಾವಣಗಳನ್ನು ಕೂಡ ಪಡೆಯಬಹುದು. ದ್ರಾವಣಗಳಲ್ಲಿ ಕಣಗಳ ಮಟ್ಟದಲ್ಲಿ ಏಕರೂಪತೆ ಇರುತ್ತದೆ. ಉದಾಹರಣೆಗೆ ಜಿಯು ಒಂದೇ ರೀತಿಯಾಗಿರುತ್ತದೆ. ಇದರಿಂದಾಗಿ ಸಕ್ಕರೆ ಅಥವಾ ಉಪ್ಪಿನ ಕಣಗಳು ದ್ರಾವಣದಲ್ಲಿ ಏಕರೂಪವಾಗಿ ವಿತರಣೆಗೊಂಡಿದೆ ಎಂದು ತಿಳಿಯುತ್ತದೆ. ದ್ರಾವಣವು ದ್ರಾವಕ ಮತ್ತು ದ್ರಾವ್ಯಗಳನ್ನು ಘಟಕಾಂಶಗಳಾಗಿ ಹೊಂದಿರುತ್ತದೆ. 1. ದ್ರಾವಕ ಎಂದರೇನು? ತನ್ನಲ್ಲಿ ಇತರ ಘಟಕಾಂಶವನ್ನು ಕರಗಿಸಿಕೊಳ್ಳುವ ದ್ರಾವಣದ ಘಟಕಾಂಶವನ್ನು ದ್ರಾವಕ ಎನ್ನುತ್ತಾರೆ. 2. ದ್ರಾವ್ಯ ಎಂದರೇನು? ದ್ರಾವಕದಲ್ಲಿ ಕರಗುವ ದ್ರಾವಣದ ಘಟಕಾಂಶವನ್ನು ದ್ರಾವ್ಯ ಎನ್ನುತ್ತಾರೆ. ಉದಾಹರಣೆ ನೀರಿನಲ್ಲಿ ಕರಗಿರುವ ಸಕ್ಕರೆ ದ್ರಾವಣವು ದ್ರವದಲ್ಲಿರುವ ಘನ ದ್ರಾವಣ. ಈ ದ್ರಾವಣದಲ್ಲಿ ಸಕ್ಕರೆ ದ್ರಾವ್ಯ ಮತ್ತು ನೀರು ದ್ರಾವಕವಾಗಿದೆ. ಆಲ್ಕೋಹಾಲ್ನಲ್ಲಿರುವ ಅಯೋಡಿನ್ ದ್ರಾವಣವನ್ನು ಟಿಂಚರ್ ಆಫ್ ಅಯೋಡಿನ್ ಎನ್ನುತ್ತಾರೆ. ಘನರೂಪದ ಅಯೋಡಿನ್ ದ್ರಾವ್ಯವಾಗಿದೆ ಮತ್ತು ದ್ರವರೂಪದ ಆಲ್ಕೋಹಾಲ್ ದ್ರಾವಕವಾಗಿದೆ. ಪಾನೀಯಗಳಾದ ಸೋಡಾ ನೀರು ದ್ರವದಲ್ಲಿರುವ ಅನಿಲ ದ್ರಾವಣವಾಗಿದೆ. ಇವುಗಳಲ್ಲಿ ಅನಿಲ ರೂಪದ ಕಾರ್ಬನ್ ಡೈಆಕ್ಸೈಡ್ ದ್ರಾವ್ಯವಾಗಿದ್ದು ದ್ರವರೂಪದ ನೀರು ದ್ರಾವಕವಾಗಿದೆ. ವಾಯು ಅನಿಲದಲ್ಲಿನ ಅನಿಲದ ಮಿಶ್ರಣ. ವಾಯುವು ಹಲವು ಅನಿಲಗಳ ಸಮರೂಪದ ಮಿಶ್ರಣ. ಇದರ ಎರಡು ಪ್ರಮುಖ ಘಟಕಾಂಶಗಳು ಆಕ್ಸಿಜನ್ 21% ಮತ್ತು ನೈಟ್ರೋಜನ್ 78%. ಇತರೆ ಅನಿಲಗಳು ಕಡಿಮೆ ಪ್ರಮಾಣದಲ್ಲಿ ಇರುತ್ತವೆ. ಎರಡು ಅಥವಾ ಹೆಚ್ಚು ಲೋಹ ಅಥವಾ ಲೋಹ ಮತ್ತು ಅಲೋಹಗಳ ಮಿಶ್ರಣವನ್ನು ಮಿಶ್ರಲೋಹಗಳೆನ್ನುವರು. ಉದಾಹರಣೆಗೆ ಹಿತ್ತಾಳೆಯು ಸುಮಾರು 30% ಸತು ಮತ್ತು 70% ತಾಮ್ರದ ಮಿಶ್ರಣವಾಗಿದೆ.